ಸಾಕ್ಶಾತ್ ಲಕ್ಷ್ಮಿ ಕೃಪೆಯಿಂದಲೇ ಜನಿಸುವರು ಈ ರಾಶಿಯವರು. ಬೆಟ್ಟದಂತ ಕಷ್ಟವನ್ನು ಸಹ ಮಂಜಿನಂತೆ ಕರಗಿಸುವ ನಿಪುಣರು. ಇವರನ್ನು ಎಂದಿಗೂ ಕಾಡಲ್ಲ ಹಣದ ಸಮಸ್ಯೆ. ಹಿಂದೂ ಧರ್ಮದಲ್ಲಿ ಸಂಪತ್ತಿನ ಅಧಿದೇವತೆ ಎಂದು ಪರಿಗಣಿಸಲಾಗಿರುವ lakshmi ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಂದು ಎಲ್ಲರೂ ಬಯಸುತ್ತಾರೆ. ಆದರೆ ಕೆಲವು ರಾಶಿಯವರು ತಾಯಿಯ ಅನುಗ್ರಹದಿಂದಲೇ ಜನ್ಮ ತಾಳುತ್ತಾರೆ. ಅವರು ಹೆಣ್ಣು ಮಕ್ಕಳಾಗಿದ್ದರೆ ಹುಟ್ಟಿದ ಮನೆಯಲ್ಲಷ್ಟೇ ಅಲ್ಲ, ಮೆಟ್ಟಿದ ಮನೆಗೂ ಅದೃಷ್ಟ ದೇವತೆಯರು ಎಂತಲೇ ಹೇಳಲಾಗುತ್ತದೆ. jyothishya shastra ಪ್ರಕಾರ ಕೆಲವು ರಾಶಿಯ ಜನರು ವಿಷ್ಣುಪ್ರಿಯೆ ಸಾಕ್ಶಾತ್ ಲಕ್ಷ್ಮಿ ಕೃಪೆಯಿಂದಲೇ ಜನಿಸುತ್ತಾರೆ. ಅವರು ಹೆಣ್ಣು ಮಕ್ಕಳಾದರಂತೂ ಕೇವಲ ಹುಟ್ಟಿದ ಮನೆಯಲ್ಲಷ್ಟೇ ಅಲ್ಲ, ಮೆಟ್ಟಿದ ಮನೆಗೂ ಅದೃಷ್ಟ ದೇವತೆಯರು ಎಂದು ಸಾಬೀತುಪಡಿಸುತ್ತಾರೆ. ಅದೃಷ್ಟ ಲಕ್ಷ್ಮಿಯ ವಿಶೇಷ ಅನುಗ್ರಹ ಈ ರಾಶಿಯವರ ಮೇಲಿರಲಿದ್ದು ಅವರಿಗೆ ಎಂದಿಗೂ ಸಹ ಹಣಕ್ಕೆ ಕೊರತೆ ಆಗುವುದಿಲ್ಲ ಎನ್ನಲಾಗುತ್ತದೆ. ಅಂಥ ಅದೃಷ್ಟದ ರಾಶಿಗಳು ಯಾವುವು ಎಂದು ತಿಳಿಯೋಣ. ಒಂದು. ವೃಷಭ ರಾಶಿ. ಈ ರಾಶಿಯ ಜನರು ಬುದ್ಧಿವಂತರಷ್ಟೇ ಅಲ್ಲ, ಪ್ರಾಮಾಣಿಕರೂ ಕೂಡ ಹೌದು. ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯೇ ಇವರ ಜೀವನದ ಯಶಸ್ಸಿನ ಗುಟ್ಟು. ಕಷ್ಟ ಕಾರ್ಪಣ್ಯಗಳ ನಡುವೆಯೇ ಬೆಳೆದರೂ ಇವರಿಗೆ ಎಂದಿಗೂ ಹಣಕ್ಕೆ ಕೊರತೆ ಎಂದೆನಿಸುವುದಿಲ್ಲ. ಯಾವುದೋ ಒಂದು ದಾರಿಯಲ್ಲಿ lakshmi ದೇವಿ ಇವರಿಗೆ ಸಹಾಯ ಮಾಡುತ್ತಾರೆ. ಎರಡು. ಕರ್ಕಾಟಕ ರಾಶಿ. jyothishya shastra ಪ್ರಕಾರ ಈ ರಾಶಿಯಲ್ಲಿ ಜನಿಸುವವರಿಗೆ ಲಕ್ಷ್ಮಿಯ ವಿಶೇಷ ಆಶೀರ್ವಾದ ಇರುತ್ತದೆ. lakshmi ದಯೆಯಿಂದಲೇ ಇವರು ಜೀವನದಲ್ಲಿ ಸುಖ, ಸಂಪತ್ತು, ಖ್ಯಾತಿ ಎಲ್ಲವನ್ನೂ ಪಡೆಯುತ್ತಾರೆ. ಹಣದ ಉಳಿತಾಯದ ವಿಷಯದಲ್ಲಿ ನಿಪುಣರಾದ ಇವರು ಹೆಚ್ಚು ಬ್ಯಾಂಕ್ ಬ್ಯಾಲೆನ್ಸ್ ಹೊಂದಿರುತ್ತಾರೆ. ಮೂರು. ಸಿಂಹರಾಶಿ. ಸಿಂಹರಾಶಿಯ ಜನರು ಸಾಕ್ಶಾತ್ lakshmi ಪ್ರಿಯರು. ಜನ್ಮತಃ ನಾಯಕತ್ವದ ಗುಣ ಹೊಂದಿರುವ ಇವರು ಪ್ರಭಾವಶಾಲಿ ವ್ಯಕ್ತಿತ್ವದವರಾಗಿರುತ್ತಾರೆ. ಇದರಿಂದಲೇ ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ಹುದ್ದೆ ಅಲಂಕರಿಸುವ ಈ ರಾಶಿಯವರು ಬಡತನದಲ್ಲೇ ಹುಟ್ಟಿದರೂ ಬೇಗ ಶ್ರೀಮಂತರಾಗುತ್ತಾರೆ. ನಾಲ್ಕು. ತುಲಾ ರಾಶಿ.
ಈ ರಾಶಿಯಲ್ಲಿ ಜನ್ಮ ತಾಳಿದವರ ಮೇಲೆ lakshmiಯ ಆಶೀರ್ವಾದ ಸದಾ ಇರುತ್ತದೆ. ಬುದ್ಧಿವಂತಿಕೆ ಜೊತೆಗೆ ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರುವ ಈ ರಾಶಿಯವರು ಕಷ್ಟಪಟ್ಟು ದುಡಿದು ಉನ್ನತ ಸ್ಥಾನಮಾನ, ಶ್ರೀಮಂತಿಕೆಯನ್ನು ಪಡೆಯುತ್ತಾರೆ. ಐಷಾರಾಮಿ ಜೀವನವನ್ನು ಅನುಭವಿಸುತ್ತಾರೆ. ಐದು ವೃಶ್ಚಿಕ ರಾಶಿ. ಈ ರಾಶಿಯವರು, ಅದರಲ್ಲೂ ಈ ರಾಶಿಯ ಹೆಣ್ಣು ಮಕ್ಕಳು ಹುಟ್ಟಿದ ಮನೆ ಮೆಟ್ಟಿದ ಮನೆ ಎರಡಕ್ಕೂ ಅದೃಷ್ಟ ದೇವತೆಯರು. ಯಾವುದೇ ಕೆಲಸದಲ್ಲಿ ಒಮ್ಮೆ ನಿರ್ಧರಿಸಿದರೆ ಅದನ್ನು ಬದಲಾಯಿಸುವುದು ತುಂಬ ಕಷ್ಟ. ಬೇರೆಯವರಿಂದ ಕೆಲಸ ಮಾಡಿಸುವಲ್ಲಿ ನಿಪುಣರಾದ ಇವರು ಕಷ್ಟಪಟ್ಟು ದುಡಿದು ಐಷಾರಾಮಿ ಬದುಕನ್ನು ನಡೆಸುತ್ತಾರೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.